Thank <laughs> you. ಕರ್ನಾಟಕ ರಾಜ್ಯ ಖನಿಜ ನಿಗಮದ ವತಿಯಿಂದ ನೂರ ಒಂಬತ್ತು ಕೋಟಿ ರೂಪಾಯಿ ಲಾಭಾಂಶದಲ್ಲಿ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಹತ್ತು ಕೋಟಿ ರೂಪಾಯಿಗಳ ದೇಣಿಗೆ ಚೆಕ್ಗಳನ್ನು ನಿಗಮದ ಅಧ್ಯಕ್ಷ ಜಿಎಸ್ ಪಾಟೀಲ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಹಸ್ತಾಂತರಿಸಿದ್ದಾರೆ ಸರ್ಕಾರದ ಫಂಡ್ ಬಂದ್ರೆ ಸಾಕು ಅನ್ನು ಈ ಕಾಲದಲ್ಲಿ ರೋಣ ತಾಲೂಕಿನ ಶಾಸಕ ಜಿಎಸ್ ಪಾಟೀಲ್ ಕರ್ನಾಟಕ ರಾಜ್ಯ ಖನಿಜ ನಿಗಮದ ವತಿಯಿಂದ ಹತ್ತು ಕೋಟಿ ರೂಪಾಯಿಗಳನ್ನು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮುಖಾಂತರ ಹಸ್ತಾಂತರಿಸಿದ್ದಾರೆ ರೋಣ ತಾಲೂಕಿನ ಶಾಸಕ ಜಿಎಸ್ पाटील कार्य के निगम सदस्य हाँ नाड़ी ना जनत आर्ष व्यक्तप्त कर्नाटक राज्य ಖನಿಜ್ ನಿಗಮದ ಅಧ್ಯಕ್ಷರಾದ ನಾನು ಇಂದು ಕರ್ನಾಟಕ ಸರ್ಕಾರಕ್ಕೆ ಏನು ನಾವು ಕಳೆದ ವರ್ಷ ಸುಮಾರು ಏಳ್ನೂರ ಐವತ್ನಾಲ್ಕು ಕೋಟಿ ಬಿ ಕೋಟಿ ರೂಪಾಯಿ ನಾವು ವಹಿವಾಟವನ್ನು ಮಾಡಿದ್ವಿ ಅದರಲ್ಲಿ ಶೇಕಡ ನಮಗೆ ನಾಲ್ಕುನೂರ ಅರವತ್ತೇಳು ಕೋಟಿ ರೂಪಾಯಿ ಎಲ್ಲ ನಮ್ಮ ಖರ್ಚು ವೆಚ್ಚಗಳನ್ನು ತೆಗೆದು ಅಷ್ಟು ಲಾಭ ನಮಗೆ ಆಗಿತ್ತು ಆ ಲಾಭದಲ್ಲಿ ಶೇಕಡ ಮೂವತ್ತರಷ್ಟು ನಾವು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಮ್ಮ ಜನ ಆದೇಶವನ್ನು ಧನ ಆದೇಶವನ್ನು ಕೊಡಬೇಕು ಆ ದುಡ್ಡನ್ನು ಇವತ್ತು ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಚೆಕ್ ಮುಖಾಂತರ ಅವರಿಗೆ ಅರ್ಪಣೆ ಮಾಡಿದ್ವಿ ಮತ್ತು ಇದೇ ಸಂದರ್ಭದಲ್ಲಿ ನಮ್ಮ ಈ ಖನಿಜ ನಿಗಮದಿಂದ ಪ್ರತಿ ವರ್ಷ ನಾವು ಹದಿನೈದು ಕೋಟಿ ರೂಪಾಯಿ ಅವರಿಗೆ ಚೀಫ್ ಮಿನಿಸ್ಟರ್ ಪರಿಹಾರ ಧನ ಕೊಡುವಂಥ ಒಂದು ಪದ್ಧತಿಯನ್ನು ನಾವೆಲ್ಲ ಇಟ್ಕೊಂಡಿದ್ವಿ ಈ ವರ್ಷ ಕೂಡ ಈಗಾಗಲೇ ನಾವು ಐದು ಕೋಟಿ ಚೀಫ್ ಮಿನಿಸ್ಟರ್ ರಿಫ್ ಫಂಡಿಗೆ ಈಗಾಗಲೇ ಕೊಡಲಾಗಿತ್ತು ಉಳಿದಂಥ ಹತ್ತು ಕೋಟಿ ರೂಪಾಯಿಯನ್ನು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ನಮ್ಮ ಪರಿಹಾರ ನಿಧಿಗೆ ಇವತ್ತು ನಮ್ಮ ಖನಿಜ ನಿಗಮದಿಂದ ಅದರ ಒಂದು ಚೆಕ್ಕನ್ನು ಕೂಡ ಕೊಡಲಾಯಿತು ಈ ಸಂದರ್ಭದಲ್ಲಿ ನಮ್ಮ ಈ ಖ ಇಲಾಖೆಯ ಮಂತ್ರಿಗಳು ಆದಂಥ ಸನ್ಮಾನ್ಯ ಎಸ್ ಎಸ್ ಮಲ್ಲಿಕಾರ್ಜುನವರು ಮತ್ತು ರೇಷ್ಮೆ ಇಲಾಖೆಯ ಮಂತ್ರಿಗಳಾದಂಥ ಕೆ ವೆಂಕಟೇಶ್ ಅವರು ನಮ್ಮ ಕಾರ್ಪೊರೇಷನ್ನ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ನ ಡೈರೆಕ್ಟರ್ ಆದಂಥ ನಮ್ಮ ಕಾರ್ಯದರ್ಶಿಗಳು ಮತ್ತು ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು ಆದಂಥ ಜಯ ವೈಭವ ಸ್ವಾಮಿ ಉಪಸ್ಥಿತಿಯಲ್ಲಿ ಇವತ್ತು ಈ ಚೆಕ್ ಅನ್ನು ಸರ್ಕಾರಕ್ಕೆ ಹಸ್ತಾಂತರ ಮಾಡಲಾಗಿದೆ